ನಿಮ್ಮಿಷ್ಟೇ ಜನರನ್ನು ಏಕೆ ಕರೆಸಿದ್ದೇನೆ ಎಂದು ನಿಮಗೆ ಯೋಚನೆ ಇರಬಹುದು. ನಾನು ಹೇಳುತ್ತಿರುವ ವಿಷಯ ನಿಮ್ಮ ಮಧ್ಯೆ ಇದ್ದರೆ ಒಳ್ಳೆಯದು ಎಂದಿಲ್ಲ. ಆದ್ದರಿಂದ ನಿಮ್ಮನ್ನು ಮಾತ್ರ ಬರ ಹೇಳಿದ್ದೇನೆ.
ಅದೇನು ಅಂತಹ ಮುಖ್ಯವಾದ ವಿಷಯ ಮಹಾಪ್ರಭು?
ಹೌದು, ಮುಖ್ಯವಾದದ್ದೇ. ರೇಣುಕೆ ಪ್ರಾಯಪ್ರಬುದ್ಧಳಾಗಿದ್ದಾಳೆ. ಅವಳಿಗೆ 16 ವರ್ಷಗಳು ತುಂಬಿ ಬಹಳ ಕಾಲವಾಯಿತು. ಆದ್ದರಿಂದ ಈ ವರ್ಷದಲ್ಲೇ ಅವಳ ವಿವಾಹವನ್ನು ಮಾಡಬೇಕು ಎಂದು ನಾನು ಆಲೋಚನೆ ಮಾಡಿದ್ದೇನೆ.
ಸಮಯೋಚಿತ ನಿರ್ಧಾರವನ್ನೇ ತೆಗೆದುಕೊಂಡಿದ್ದೀರಿ ಮಹಾಪ್ರಭು. ಯುವರಾಣಿಯವರ ವಿವಾಹದ ಬಗ್ಗೆ ಇಡೀ ರಾಜ್ಯವೇ ಮಾತನಾಡಿಕೊಳ್ಳುತ್ತಿದೆ. ಈಗ ಅವರ ವಿವಾಹಕ್ಕೆ ಸರಿಯಾದ ಸಮಯ. ಆದರೆ ಇದಕ್ಕೆ ಯುವರಾಣಿಯವರು ಒಪ್ಪಿದ್ದಾರೆಯೇ ಮಹಾಪ್ರಭು?
ಹೌದು, ಈ ವಿವಾಹದ ಬಗ್ಗೆ ರೇಣುಕೆಗೆ ಸಂಪೂರ್ಣವಾದ ಒಪ್ಪಿಗೆ ಇದೆ. ಈ ಸಿಹಿ ಸುದ್ದಿಯನ್ನು ಹೇಳಬೇಕು ಎಂದೇ ನಿಮ್ಮೆಲ್ಲರನ್ನೂ ಕರೆಸಿದ್ದೇನೆ. ಆದಷ್ಟು ಶೀಘ್ರವಾಗಿ ವರನನ್ನು ಹುಡುಕಬೇಕು. ನನ್ನ ಮಗಳ ಕೈ ಹಿಡಿಯುವವನು ಅಪ್ರತಿಮನಾದ ರಾಜನೋ ರಾಜಕುಮಾರನೋ ಆಗಿರಬೇಕು. ಮೇಧಾವಿ, ವೀರನು, ಅಸಮ ಸಾಹಸಿಯೂ ಆಗಿರಬೇಕು. ರೂಪದಲ್ಲೂ ಗುಣದಲ್ಲೂ ಅವನಿಗೆ ಯಾರೂ ಸರಿಸಾಟಿ ಇರಬಾರದು. ಅಂತಹ ಮಹಾ ವ್ಯಕ್ತಿಯನ್ನು ನಾವು ಹುಡುಕಬೇಕು. ನನ್ನ ಮಗಳ ವಿವಾಹ ಕಾರ್ಯ ನಿಮ್ಮೆಲ್ಲರ ಸಲಹೆ ಸಹಕಾರದಿಂದಲೇ ನಡೆಯಬೇಕು. ಆದ್ದರಿಂದಲೇ ಕೇಳುತ್ತಿದ್ದೇನೆ, ಅಂತಹ ವ್ಯಕ್ತಿ ನಿಮ್ಮ ಗಮನದಲ್ಲಿದ್ದರೆ ತಿಳಿಸಿ.
ಅಗತ್ಯವಾಗಿ ಮಹಾಪ್ರಭು, ಯುವರಾಣಿಯವರ ವಿವಾಹ ಮಹೋತ್ಸವಕ್ಕೆ ನಮ್ಮ ಸಂಪೂರ್ಣ ಸಹಮತವಿದೆ. ನೀವು ಹೇಳಿರುವ ಎಲ್ಲ ಲಕ್ಷಣಗಳಿರುವ ವರನೊಬ್ಬನಿದ್ದಾನೆ.
ಹೌದೇ? ಅದಾರೆಂದು ಹೇಳಿ ಮಂತ್ರಿಗಳೇ.
ಚಂಪಕಾಪುರ ಎನ್ನುವ ರಾಜ್ಯ, ಅಲ್ಲಿಯ ದೊರೆ ಧ್ರುವಸೇನ, ಅವನ ಪತ್ನಿ ಪ್ರಭಾವತಿ, ಅವರ ಮಗನೇ ಶೂರಸೇನ. ನೋಡುವುದಕ್ಕೂ ಸ್ಫುರದ್ರೂಪಿ, ಗುಣದಲ್ಲೂ ಬುದ್ಧಿಯಲ್ಲೂ ಅಸಾಮಾನ್ಯನು. ಅವನೇ ನಮ್ಮ ಯುವರಾಣಿಗೆ ತಕ್ಕನಾದ ವರ ಎಂಬುದು ನನ್ನ ಅಭಿಪ್ರಾಯ.
ಒಬ್ಬರನ್ನೇ ನೋಡುವುದಕ್ಕಿಂತ ನಾಲ್ಕಾರು ರಾಜರನ್ನು ನೋಡಿ ಯಾರು ಉತ್ತಮರು ಎಂದು ಆಯ್ಕೆ ಮಾಡುವುದು ಸೂಕ್ತ ಎನ್ನುವುದು ನನ್ನ ಎಣಿಕೆ.
ಶ್ರೀ ರೇಣುಕಾ ಯಲ್ಲಮ್ಮ.